ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಶನಿಯಿಂದ ಆಗುವಂಥ ಒಂದು ಧನಯೋಗದ ಬಗ್ಗೆ ಡೀಪಾಗಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಬಹುತೇಕ ಜನರಿಗೆ ಶನಿ ಹಣಕಾಸಿನ ವಿಷಯದಲ್ಲಿ ಅಷ್ಟೇನು ಒಳ್ಳೆಯ ಫಲ ಕೊಡುವಂಥ ಗ್ರಹ ಅಲ್ಲ ಅಂತ ಒಂದು ತಪ್ಪು ಭಾವನೆ ಇದೆ. ಬಟ್ ಶನಿ ಕೆಲವು ಪ್ಲೇಸ್ಮೆಂಟಲ್ಲಿ, ಕೆಲವು ಲಗ್ನದಲ್ಲಿ ಮತ್ತು ಕೆಲವು ಪ್ಲೇಸ್ಮೆಂಟಲ್ಲಿ ತುಂಬ ಒಂದು ಚೆನ್ನಾಗಿ ಆ ದಶೆಯಲ್ಲಿ ಮತ್ತು ಭುಕ್ತಿಯಲ್ಲಿ ತುಂಬ ಒಂದು ಚೆನ್ನಾಗಿ ನಿಮಗೆ ಅರ್ನಿಂಗ್ ಮಾಡಲಿಕ್ಕೆ ತುಂಬ ಒಂದು ಹೆಲ್ಪ್ ಆಗುತ್ತೆ. ಇದನ್ನು ಶನಿಯಿಂದ ಧನಯೋಗ ಅಂತ ಕರೀತಾರೆ. ಇದು ಯಾವ ಥರ ಒಂದು ಇರ್ತದಂತ ಮೊದಲನೇದಾಗಿ ಚೆಕ್ ಮಾಡೋಣ. ಬಟ್ ಇದಕ್ಕೆ ಕೆಲವು ರೂಲ್ಸ್ ಅಪ್ಲೈ ಆಗಬೇಕು. ಈಗ ಶನಿಯಿಂದ ನಾನು ಹೇಳುವಂಥ ಒಂದು ಧನಯೋಗ ಆಗಬೇಕಾದ್ರೆ ನಿಮಗೆ ಶನಿ ಯೋಗಕಾರಕ ಗ್ರಹ ಆಗಿರಬೇಕು. ಯೋಗಕಾರಕ ಗ್ರಹ ಅಂತ ಹೇಳಿದ್ರೆ ವೃಷಭ ಲಗ್ನಕ್ಕೆ ಶನಿ ಯೋಗಕಾರಕ ಆಗ್ತಾನೆ. ವೃಷಭ ಲಗ್ನಕ್ಕೆ ಮಿಥುನ ಲಗ್ನ ಆಗಿರಬೇಕು. ಮಿಥುನ ಲಗ್ನಕ್ಕೆ ಶನಿ ಯೋಗಕಾರಕ ಆಗ್ತಾನೆ. ಆಮೇಲೆ ಕನ್ಯಾ ಲಗ್ನ ಆಗಿರಬೇಕು. ಕನ್ಯಾ ಲಗ್ನಕ್ಕೆ ಕೂಡ ಶನಿ ಯೋಗಕಾರಕ ಆಗ್ತಾನೆ. ಆಮೇಲೆ ತುಲಾ ಲಗ್ನಕ್ಕೆ ತುಲಾ ಲಗ್ನ ಆಗಿರಬೇಕು. ತುಲಾ ಲಗ್ನಕ್ಕೆ ಕೂಡ ಶನಿ ಯೋಗಕಾರಕ ಆಗ್ತಾನೆ. ಆಮೇಲೆ ಮಕರ ಕುಂಭ ಲಗ್ನ ಆಗಿರಬೇಕು. ಇಷ್ಟು ಲಗ್ನ ಆಗಿರಬೇಕು. ಇನ್ನೊಂದು ಹೇಳ್ತೇನೆ ನೋಡಿ. ವೃಷಭ ಲಗ್ನ, ಮಿಥುನ ಲಗ್ನ, ಕನ್ಯಾ ಲಗ್ನ, ತುಲಾ ಲಗ್ನ, ಮಕರ ಕುಂಭ ಲಗ್ನ ಆಗಿರಬೇಕು ಮೊದಲನೇದಾಗಿ. ಈಗ ಟಾಪಿಕ್ಗೆ ಬರೋಣ, ಮೇನ್ ಟಾಪಿಕ್ಕಿಗೆ. ಶನಿ ಎರಡನೇ ಮನೆ, ಮೂರನೇ ಮನೆ, ಆರನೇ ಮನೆ, ಒಂಬತ್ತನೇ ಮನೆಯಲ್ಲಿ ಇದ್ದಾಗ ಶನಿ ಎರಡನೇ ಮನೆ, ಮೂರನೇ ಮನೆ, ಆರನೇ ಮನೆ, ಒಂಬತ್ತನೇ ಮನೆಯಲ್ಲಿ ಲಗ್ನದಿಂದ ಇದ್ದಾಗ ಅದು ಕೂಡ ಈ ಲಗ್ನ ಆಗಿರ್ಬೇಕು. ನಾವು ಹೇಳಿರೋಂಥ ಲಗ್ನ ಆಗಿದ್ದರೆ ಏನಾಗ್ತಂದ್ರೆ ಆ ದಶೆ ಮತ್ತು ಭುಕ್ತಿಯಲ್ಲಿ, ಶನಿಯ ದಶೆ ಮತ್ತು ಅಂತರ್ಭುಕ್ತಿಯಲ್ಲಿ ಸಿಕ್ಕಾಪಟ್ಟೆ ಹಣ ಬರ್ತದೆ ಅವರಿಗೆ. ಶನಿ ಎರಡನೇ ಮನೆ, ಮೂರನೇ ಮನೆ, ಆರನೇ ಮನೆ, ಒಂಬತ್ತನೇ ಮನೆಯಲ್ಲಿ ಇರಬೇಕು. ಆ ದಶೆ ಭುಕ್ತಿಯಲ್ಲಿ ತುಂಬ ಒಂದು ಚೆನ್ನಾಗಿ ಹಣ ಬರ್ತದೆ. ಬಟ್ ಸಮಸ್ಯೆ ಅಂತ ಹೇಳಿದ್ರೆ ಅವರಿಗೆ ಹಣದ ನಿರ್ವಹಣೆ ಮಾಡಲಿಕ್ಕಾಗಲ್ಲ. ಅವರಿಗೆ ತುಂಬ ಒಂದು ಚೆನ್ನಾಗಿ ಒಂದು ಹಣ ಬರ್ತದೆ, ಎಲ್ಲನೂ ನಿಜನೇ. ಬಟ್ ಅವರಿಗೆ ಹಣವನ್ನು ನಿರ್ವಹಣೆ ಮಾಡಲಿಕ್ಕಾಗಲ್ಲ. ಯಾವುದು ಉದಾಹರಣೆಗೆ ನಾನು ಒಂದು ಎಕ್ಸಾಂಪಲ್ ಕೊಡ್ತೇನೆ. ಒಬ್ಬರಿಗೆ ಚೆನ್ನಾಗಿ ಒಂದು ಹಣ ಬರ್ತದೆ ಅಂತ ತಿಳ್ಕೊಳ್ಳಿ, ತುಂಬ ಒಂದು ಚೆನ್ನಾಗಿ ದುಡ್ಡು ಬರ್ತದೆ. ಬಟ್ ಅವರಿಗೆ ಅದನ್ನು ಸರಿಯಾಗಿ ವಿನಿಯೋಗ ಮಾಡಲಿಕ್ಕಾಗಲ್ಲ. ಅಂದರೆ ತುಂಬ ಖರ್ಚು ಮಾಡ್ತಾರೆ, ಹಣ ಕಳ್ಕೊಳ್ತಾರೆ, ಬೇರೆ ಹಣ ಕೊಟ್ಟು ಕಳ್ಕೊಳ್ತಾರೆ, ಈ ಥರ ಎಲ್ಲ ಆಗತ್ತೆ. ಬಟ್ ಇದ್ರ ಬಗ್ಗೆ ಸ್ವಲ್ಪ ತುಂಬ ಎಚ್ಚರಿಕೆ ಅಗತ್ಯ. ನೀವು ಇದ್ರ ಬಗ್ಗೆ ತುಂಬ ಸ್ವಲ್ಪ ಎಚ್ಚರಿಕೆ ಇದ್ದರೆ ನೀವು ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡ್ತೀರಿ. ಬಟ್ ಹಣ ಚೆನ್ನಾಗಿ ಬರ್ತದೆ, ಬಟ್ ಅದನ್ನು ಸರಿಯಾಗಿ ಮೇಂಟೈನ್ ಮಾಡಬೇಕು ಅಷ್ಟೇ. ನಿರ್ವಹಣೆ ಚೆನ್ನಾಗಿ ಮಾಡಬೇಕು.
ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಮಕರ, ಕುಂಭ, ವೃಷಭ, ತುಲಾ ಲಗ್ನ ಆಗಿದ್ದು, ಮಕರ, ಕುಂಭ, ವೃಷಭ, ತುಲಾ, ಮಿಥುನ, ಕನ್ಯಾ ಲಗ್ನ ಆಗಿದ್ದರೆ ಶನಿ ದಶೆ ಮತ್ತು ಭುಕ್ತಿಯಲ್ಲಿ ಅವರಿಗೆ ಹಣ ಬರುವಂಥ ಚಾನ್ಸ್ ಇರ್ತದೆ. ಅಂದರೆ ನಾನು ಮೊದಲನೇ ಹೇಳಿದಾಗೆ ವೃಷಭ ಲಗ್ನ, ಮಿಥುನ ಲಗ್ನ, ಕನ್ಯಾ ಲಗ್ನ, ತುಲಾ ಲಗ್ನ, ಮಕರ ಕುಂಭ ಲಗ್ನ ಆಗಿದ್ದರೆ ಅವರಿಗೆ ಶನಿಯ ದಶೆ ಮತ್ತು ಅಂತರ್ದಶೆಯಲ್ಲಿ ತುಂಬ ಚೆನ್ನಾಗಿ ದುಡ್ಡು ಬರ್ತದೆ ಅಂತ ಹೇಳ್ಬೋದು. ಬಟ್ ಶನಿ ತುಂಬ ಚೆನ್ನಾಗಿ ಪ್ಲೇಸ್ಮೆಂಟಲ್ಲಿರಬೇಕು. ಅಂದರೆ ಈ ಲಗ್ನ ಆಗಿದ್ದರೂ ಕೂಡ ಶನಿ ಪ್ಲೇಸ್ಮೆಂಟ್ ತುಂಬ ಚೆನ್ನಾಗಿರ್ಬೇಕು. ಶನಿ ಜೊತೆ ಬೇರೆ ಯಾವ ಗ್ರಹಗಳು ಕೂಡ ಇರಬಾರ್ದು, ಪಾಪಗ್ರಹಗಳಿರಬಾರ್ದು. ಶನಿ ಜೊತೆ ಮಿತ್ರಗ್ರಹಗಳಿರ್ಬೋದು, ಅಂದರೆ ಬುಧ, ಶುಕ್ರ ಈ ಥರ. ಬಟ್ ಶತ್ರುಗಳು ಇರಬಾರ್ದು. ಅಂದರೆ ಉದಾಹರಣೆಗೆ ರವಿ ಮತ್ತು ಶನಿ ಇದ್ದರೆ, ಉದಾಹರಣೆಗೆ ನಿಮ್ಮದು ಇದು ಲಗ್ನ ಅಂತ ತಿಳ್ಕೊಳ್ಳಿ, ವೃಷಭ ಲಗ್ನ ಅಂತ ತಿಳ್ಕೊಳ್ಳಿ, ಶನಿ ಇಲ್ಲಿರ್ತಾನೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಶನಿ ಜೊತೆ ರವಿ ಇದ್ದಾಗ ಏನಾಗ್ತದೆ? ಅದು ಫಲ ಸಿಗಲ್ಲ ಅವರಿಗೆ. ಈ ಥರ ಶನಿ ಅಂದರೆ ಶತ್ರುಗಳ ಜೊತೆ ಇರಬಾರ್ದು. ಇದಕ್ಕೆ ಈ ಥರ ಏನಾದರೂ ನೆಗೆಟಿವ್ ಆಗಿದ್ದರೆ ನೀವು ಪರಿಹಾರ ಸರಿಯಾಗಿ ಮಾಡ್ಕೋಬೇಕು. ಶನಿ ಪರಿಹಾರ ಮಾಡ್ಕೋಬೇಕು, ಆಮೇಲೆ ಬುಧನ ಪರಿಹಾರ ಮಾಡ್ಕೋಬೇಕು. ಈ ಶನಿಯಿಂದ ಧನಯೋಗ ಆಗುವಂಥ ಯೋಗ ಇದ್ದಾಗ ನೀವು ಬುಧನ ಪರಿಹಾರ ತುಂಬ ಚೆನ್ನಾಗಿ ಮಾಡಿಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಅರ್ನಿಂಗ್ ಮಾಡ್ಬೋದು. ಬುಧನ ಪರಿಹಾರ ಅಂತ ಹೇಳಿದ್ರೆ ಈ ಹಸಿರು ಬಟ್ಟೆ ದಾನ ಮಾಡೋದು, ಹಸಿರು ಬುಧನ ಪರಿಹಾರ ಕೆಲವು ಇರ್ತದೆ, ಬುಧನ ಮಂತ್ರ, ಈ ಥರ ನೀವು ಬುಧನ ಪರಿಹಾರ ಸರಿಯಾಗಿ ಮಾಡ್ಕೋಬೇಕು. ಆವಾಗ ನಿಮಗೆ ಇನ್ನೂ ಇದು ಪಾಸಿಟಿವ್ ಆಗಿ ಪರಿಣಾಮ ಬೀರ್ತದೆ. ಇದು ಶನಿಯಿಂದ ಆಗುವಂಥ ಒಂದು ಧನಯೋಗ. ಇನ್ನೊಂದ್ಸಲ ಬ್ರೀಫಾಗಿ ಹೇಳ್ತೀನಿ ನೋಡಿ. ನಿಮ್ಮದು ಲಗ್ನ ವೃಷಭ ಲಗ್ನ ಆಗಿರಬೇಕು, ಮಿಥುನ ಲಗ್ನ, ಕನ್ಯಾ ತುಲ ಲಗ್ನ ಆಗಿರಬೇಕು, ಮಕರ ಕುಂಭ ಆಗಿರಬೇಕು. ಹಾಗೆ ಇಷ್ಟು ಅಪ್ಲೈ ಆದರೆ ನಿಮಗೆ ದಾನ ಮಾಡುವಂಥ ಚಾನ್ಸ್ ಇರ್ತದೆ. ನಮ್ಮ ವಾಟ್ಸಪ್ ಸಂಖ್ಯೆ 70 906 37 934. ಈ ವಾಟ್ಸಪ್ ಸಂಖ್ಯೆಗೆ ನೀವು ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇನೆ.